ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ತೆಗೆದು ಹಾಕಬೇಕಾದ ಹೇಳಿಕೆಗಳು. ಚೀನಾ ದೇಶದ ಈ ಜಾನಪದ ಕತೆ ವಿನೋದಮಯವಾಗಿದೆ, ಅರ್ಥಪೂರ್ಣವೂ ಆಗಿದೆ. ಬಹಳ ಹಿಂದೆ ಅಲ್ಲಿನ ಹಳ್ಳಿಯೊಂದರಲ್ಲಿ ಹೊಸ ಆಸ್ಪತ್ರೆ ಪ್ರಾರಂಭವಾಯಿತಂತೆ. ಅಲ್ಲಿನ ವೈದ್ಯನೂ ಆಗಷ್ಟೇ ವೈದ್ಯನಾದವ. ಹೊಸ ಆಸ್ಪತ್ರೆ, ಹೊಸ ವೈದ್ಯ, ಹೆಚ್ಚು ಔಷಧಗಳು ಇರಲಿಲ್ಲ. ಹೇಗೋ ಏನೋ ಇರುವುದರಲ್ಲೇ ಆತ ಚಿಕಿತ್ಸೆ ನೀಡುತ್ತಿದ್ದ. ಹೊಸ ಬಗೆಯ ಕಾಯಿಲೆ ಇರುವವರು ಬಂದರೆ ತನಗೆ ತೋಚಿದ ಔಷಧಿ ಕೊಡುತ್ತಿದ್ದ. ಅವರಿಗೆ ವಾಸಿಯಾದರೆ ತನ್ನ ಖಾಸಾ ಪುಸ್ತಕದಲ್ಲಿ ಅದನ್ನು ಬರೆದಿಟ್ಟುಕೊಳ್ಳುತ್ತಿದ್ದ. ಮುಂದೆ ಅಂಥವರು ಬಂದರೆ ಮತ್ತೆ ಅದೇ ಔಷಧ ಕೊಡಬಹುದು ಎನ್ನುವ ಯೋಜನೆ ಆತನದ್ದು. ಒಮ್ಮೆ ಊರಿನ ಚಮ್ಮಾರ ತೀವ್ರ ತಲೆನೋವೆಂದು ಬಂದ. ವೈದ್ಯ ತನ್ನ ಬಳಿಯಿದ್ದ ಔಷಧವನ್ನು ಕೊಟ್ಟ. ಆದರೆ ಚಮ್ಮಾರನ ತಲೆನೋವು ಕಡಿಮೆಯಾಗಲಿಲ್ಲ. ವೈದ್ಯ ಮತ್ತೊಂದು ಔಷಧವನ್ನು ಕೊಟ್ಟ, ಅದು ಕೆಲಸ ಮಾಡಲಿಲ್ಲ. ರೋಗಿಯ ಗೋಳು ಹೆಚ್ಚಾಯಿತು. ಆತನ ಬಂಧುಗಳು ವೈದ್ಯನಿಗೆ ಏನಾದರೂ ಮಾಡಿರೆಂದು ದುಂಬಾಲು ಬಿದ್ದರು. ವೈದ್ಯನಿಗೆ ಏನೂ ತೋಚಲಿಲ್ಲ. ಹಾಗೆಂದು ಹೇಳಿಬಿಟ್ಟರೆ ತನ್ನ ಹೆಸರು ಹಾಳಾಗುತ್ತದೆ ಎಂಬ ಚಿಂತೆ. ಕೊನೆಗೆ ಗಂಭೀರ ದನಿಯಲ್ಲಿ, ರೋಗಿಯ ಕಾಯಿಲೆಗೆ ಔಷಧಿಯೇ ಇಲ್ಲ, ಆತನ ಕೊನೆಗಾಲ ಸಮೀಪಿಸಿದೆ, ಹೆಚ್ಚೆಂದರೆ ಇಂದು ರಾತ್ರಿ ಆತ ಉಳಿಯಬಹುದು ಎಂದು ಘೋಷಿಸಿಬಿಟ್ಟ. ಬಂಧುಗಳೆಲ್ಲ ಗೋಳಾಡಿದರು. ರೋಗಿಯೇ ಧೈರ್ಯ ತಂದುಕೊಂಡು ಅವರಿಗೆಲ್ಲ ಸಾಂತ್ವನ ಹೇಳಿದ. ತಾನು ಈ ರಾತ್ರಿಯೇ ಸಾಯುತ್ತೇನೆ, ಆದ್ದರಿಂದ ತನಗೆ ಇಷ್ಟವಾದ ಮೀನಿನ ಅಡುಗೆ ಮಾಡಿ ಬಡಿಸಿ, ತಿಂದು ಸಾಯುತ್ತೇನೆಂದು ಕೇಳಿಕೊಂಡ. ಆತನಿಗೆ ಮೀನಿನ ಅಡುಗೆ ಮಾಡಿ ಬಡಿಸಿದರು. ಆತ ಇದು ಕೊನೆಯ ಊಟವೆಂದು ಹೇಳುತ್ತಾ 10 ಮೀನುಗಳನ್ನು ತಿಂದು ಮುಗಿಸಿದ. ಆನಂತರ ಹೊಟ್ಟೆ ಉಬ್ಬರಿಸಿಕೊಂಡಿದೆ ಎಂದು ಗೋಳಾಡತೊಡಗಿದ. ಆತನ ಸ್ಥಿತಿ ಇನ್ನೂ ಬಿಗಡಾಯಿಸಿತು. ರಾತ್ರಿಯೆಲ್ಲ ಆತ ನರಳುತ್ತಿದ್ದ. ವೈದ್ಯ ತನ್ನ ಮಾತು ನಿಜವಾಗಿ ಬಿಡುತ್ತದೇನೋ ಎಂಬ ಚಿಂತೆಯಲ್ಲಿದ್ದ. ಆದರೆ ಎಲ್ಲರಿಗೂ ಆಶ್ಚರ್ಯವನ್ನು ಉಂಟು ಮಾಡಿದ ವಿಷಯವೆಂದರೆ ಬೆಳಗ್ಗೆ ಚಮ್ಮಾರನ ಕಾಯಿಲೆ ಸಂಪೂರ್ಣ ವಾಸಿಯಾಗಿತ್ತು. ಆತ ಸಂತೋಷದಿಂದ ಮನೆಗೆ ಮರಳಿದ. ವೈದ್ಯ ತನ್ನ ಪುಸ್ತಕದಲ್ಲಿ 10 ಮೀನು ತಿಂದರೆ ಎಂತಹ ತಲೆನೋವು ವಾಸಿಯಾಗುತ್ತದೆ ಎಂದು ಬರೆದ. ಕೆಲವು ದಿನಗಳ ನಂತರ ಆ ಊರಿನ ಸಿಂಪಿಗ ತೀವ್ರ ತಲೆನೋವೆಂದು ನರಳುತ್ತಾ ಬಂದ. ವೈದ್ಯನ ಬಳಿ ಎಂದಿನಂತೆ ಔಷಧಗಳು ಇರಲಿಲ್ಲ.
ಆತ ಸಿಂಪಿಗನಿಗೆ 10 ಮೀನು ತಿಂದು ಮಲಗಲು ಹೇಳಿದ. ಆದರೆ ಮರುದಿನ ಸಿಂಪಿಗ ಸಾವನ್ನಪ್ಪಿದ್ದ. ವೈದ್ಯ ತನ್ನ ಪುಸ್ತಕದಲ್ಲಿ 10 ಮೀನು ತಿಂದರೆ ಚಮ್ಮಾರನ ತಲೆನೋವು ವಾಸಿಯಾಗುತ್ತದೆ, ಆದರೆ ಸಿಂಪಿಗರ ತಲೆನೋವು ವಾಸಿಯಾಗುವುದಿಲ್ಲ, ಅವರು ಸಾಯುತ್ತಾರೆ ಎಂದು ಬರೆದ. ಕೆಲವು ದಿನಗಳ ನಂತರ ವೈದ್ಯನ ಬಣ್ಣ ಬಯಲಾಗಿ ಆತನನ್ನು ಅಲ್ಲಿಂದ ಹೊರಗಟ್ಟಿದರಂತೆ. ಈ ಕಥೆಯ ಸಂದೇಶ ಇಷ್ಟೇ. ನಾವು ಕೆಲವು ಹೇಳಿಕೆಗಳನ್ನು ಹಿಂದೆ ಮುಂದೆ ನೋಡದೆ ನಂಬಿಬಿಡುತ್ತೇವೆ. ಉದಾಹರಣೆಗೆ, ಕಳ್ಳನನ್ನು ನಂಬಿದರೂ ಕುಳ್ಳನನ್ನು ನಂಬಬಾರದು ಎಂಬ ಅರ್ಥಹೀನ ಹೇಳಿಕೆ. ಲಾಲ್ ಬಹದ್ದೂರ್ ಶಾಸ್ತ್ರಿ, ಸಚಿನ್ ತೆಂಡೂಲ್ಕರ್ ಮುಂತಾದವರೆಲ್ಲ ಕುಳ್ಳರೇ ಅಲ್ಲವೇ? ಅವರ ಸಾಧನೆ ಯಾವ ಎತ್ತರದವರಿಗಿಂತ ಕಡಿಮೆ ಇದೆ ಹೇಳಿ? ಹಾಗೆಯೇ ರಾಜಕಾರಣಿಗಳೆಲ್ಲ ಭ್ರಷ್ಟರು, ಘಟ್ಟದ ಮೇಲಿನವರನ್ನು ನಂಬಬಾರದು, ವ್ಯಾಪಾರಿಗಳೆಲ್ಲ ನಯವಂಚಕರು ಇತ್ಯಾದಿ. ನಿಮ್ಮ ಬಳಿಯೂ ಇಂತಹ ಬಾಲಿಶ ಹೇಳಿಕೆಗಳಿದ್ದರೆ ಅವನ್ನು ತೆಗೆದು ಬಿಸಾಡಬಹುದಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.